224 ಜನ ಏನು ನಮ್ಮ ಅಸೆಂಬ್ಲಿಗೆ ಹೋಗ್ತಾರೋ 95% ಎಲ್ಲ ರೈತರ ಮಕ್ಕಳು ಅಂತೇಳಿ ಹೋಗ್ತಾರೆ. ಆದರೆ ರೈತನ ಬಗ್ಗೆ ಒಬ್ಬ ಆದರೂ ಕೂಡ ಕಾಳಜಿ ಐತ? 2000 ಮೇಲೆ ಬಂದಂಥ ಏನು ಈಗಿನ ರಾಜಕಾರಣಿಗಳಿದಾರಲ್ಲ, ಇವರೆಲ್ಲ ಒಂದು ರೀತಿಯಲ್ಲಿ ಈ ಭ್ರಷ್ಟರ ಭ್ರಷ್ಟರ ಕೂಟ ಆಗಿದೆ. ಅನೇಕ ರಾಜಕಾರಣಿಗಳು ಎಲೆಕ್ಷನ್ ಬಂದಾಗ ಮಾತ್ರ ರೈತರು ಕಾಣ್ತಾರೆ. ಆದರೆ ಎಲೆಕ್ಷನ್ ಆದ್ಮೇಲೆ ಯಾವುದೇ ಒಂದು ಗ್ರಾಮಕ್ಕೂ ಕೂಡ ಕೆಲವು ಬರದಂತ MLAಗಳು ಕೂಡ ಇದ್ದಾರೆ. ಇವತ್ತು ಖರ್ಗೆ ಮಗನಿಗೆ ಯಾಕೆ ಜಮೀನು ಕೊಟ್ರಿ? ಅದೇ ರೀತಿ ಇವತ್ತು ಬೊಮ್ಮಾಯಿಯವರು ಮಾಜಿ ಮುಖ್ಯ ಅವ್ರಿಗೆ ಯಾಕೆ ಕೊಟ್ರಿ? 1980ರ ದಶಕದಲ್ಲಿ ಇತಿಹಾಸ ಕಂಡಂತ ಕಾಂಗ್ರೆಸ್ ಅನ್ನು ಮೂಲೆಗುಂಪು ಮಾಡಿದ್ದು ಇದೇ ರೈತ ಸಂಘ ಅಂತೇಳಿ ಜ್ಞಾಪಿಸ್ತೇವೆ. ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿ ನಮ್ಮದೇ ಪಕ್ಷವನ್ನು ಕಟ್ಟುವ ಕೆಲಸ ನಾವು ಮಾಡ್ತೇವೆ.
ಈ ದಿನ ರೈತರ ಹಲವಾರು ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ರೈತ ಸಂಘ ಹಾಗೆ ಹಸಿರು ಸೇನೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಬನ್ನಿ, ರೈತ ಮುಖಂಡರು ನಮ್ಮ ಜೊತೆ ಇದ್ದಾರೆ. ರೈತರಿಗೆ ಯಾವ ಯಾವ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಅನ್ನೋದನ್ನು ಅವರಿಂದನೇ ಕೇಳ್ಕೊಳ್ಳೋಣ. ಸರ್, ಇವತ್ತು ರೈತರಿಗೆ ಸಂಬಂಧಪಟ್ಟಂತೆ ಹಲವಾರು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಯಾವ ಯಾವ ಬೇಡಿಕೆಯನ್ನು ತಾವು ಸರ್ಕಾರದ ಮುಂದೆ ಇಡ್ತಾ ಇರ್ತಕ್ಕಂಥದ್ದು?
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ನೇತೃತ್ವದಲ್ಲಿ ರೈತರ ಅನೇಕ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಫ್ರೀಡಂ ಪಾರ್ಕಲ್ಲಿ ಇಡೀ ರಾಜ್ಯದ ರೈತರು ಇವತ್ತು ಪ್ರತಿಭಟನೆ ಮಾಡಲಿಕ್ಕೆ ಇವತ್ತು ನಾವು ಬಂದಿದ್ದೇವೆ. ಪ್ರಮುಖವಾಗಿ ರೈತನ ಏನು ಅಕ್ಷಯ ಪಾತ್ರೆ ಆದಂಥ ಭೂಮಿಯನ್ನು ಇವತ್ತು ಸ್ವಾಧೀನಪಡಿಸ್ಕೊಳ್ತಾ ಇರುವಂಥ ಸರ್ಕಾರದ ನಡೆಯನ್ನು ಖಂಡಿಸಿ ಮೊದಲ ಬಾರಿಗೆ ನಾವು ಪ್ರತಿಭಟನೆಯನ್ನು ಮಾಡಿದ್ದಲ್ಲ, ಇಡೀ ಮಾಡ್ತಾನೇ ಇದ್ದೇವೆ. ಎರಡನೇದಾಗಿ ಏನು ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಡವನ್ನು ಕೂಡ ಮಾಡಿದ್ದೇವೆ. ನಮ್ಮ ರೈತರು ಬೆಳೆದಂಥ ಬೆಳೆಗಳು ಸರಿಯಾದಂಥ ಒಂದು ವೈಜ್ಞಾನಿಕವಾದಂಥ ಬೆಲೆ ಬೇಕು ಅಂತೇಳಿ MSP ವಿಚಾರದಲ್ಲೂ ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಏನಿವತ್ತು 1961ರ ಭೂ ಸುಧಾರಣಾ ಕಾಯ್ದೆಗೆ ಅನೇಕ ರೀತಿಯಲ್ಲಿ ತಿದ್ದುಪಡಿಯನ್ನು ಮಾಡಿ ಇವತ್ತು ಭೂಮಿಯನ್ನು ಕದೀಲಿಕ್ಕೆ ಬಂದಂಥ ಏನು ಕಾಯ್ದೆಗಳಿದ್ದಾವೆ, ಇವತ್ತು ಭೂ ಸ್ವಾಧೀನ ಕಾಯ್ದೆಗಳು ಮತ್ತು ಭೂ ಸುಧಾರಣಾ ಕಾಯ್ದೆಗಳಿರ್ಬೋದು, ಅದರಲ್ಲಿ APMC ಕಾಯ್ದೆ ಇರ್ಬೋದು, ಅದರಲ್ಲಿ ಮತ್ತು ವಿದ್ಯುತ್ ಖಾಸಗೀಕರಣ ವಿಚಾರದಲ್ಲೂ ಕೂಡ ಇವತ್ತು ಪ್ರತಿಭಟನೆ ಮಾಡಲಿಕ್ಕೆ ಮೂಲ ಕಾರಣಕರ್ತ. ಅದೇ ರೀತಿ ರೈತರು ಬೆಳೆದಂಥ ಏನು 2023ರಲ್ಲಿ ಇಡೀ ರಾಜ್ಯ ಬರಗಾಲ ಆಗಿತ್ತು. ಆ ಬರಗಾಲ ಆಗಿದ್ದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರನ ಹೇಳ್ತು 36,000 ಕೋಟಿ ಹಣ ರೈತರಿಗೆ ಇವತ್ತು ನಾವು ಕೊಡಬೇಕು ಅಂತೇಳಿ. ಆದರೆ ರಾಜ್ಯ ಸರ್ಕಾರ ಕೊಟ್ಟಿದ್ದೆಷ್ಟು?
ಕೇವಲ 3,600 ಕೋಟಿ ಮಾತ್ರ. ಯಾಕೆ ಇವತ್ತು ಅಷ್ಟು ಕೋಟಿನ ರೈತರನ್ನ ಬಿಟ್ಟಿದ್ವಿ? ಒಂದು ಉದಾಹರಣೆ ತಮ್ಮ ಗಮನಕ್ಕೆ ತರ್ತೇವೆ. ಇವತ್ತು ಸರ್ಕಾರಿ ನೌಕರರಿಗೆ ಸರಿಸುಮಾರು 22, 23 ಏನು 7ನೇ ಆಯತನ ಆಯೋಗದಲ್ಲಿ ಇವತ್ತು 81,000 ಕೋಟಿ ಕೊಟ್ಟರಲ್ಲ, ನಾವು ಬೇಡ ಅಂತ ಏನು ಹೇಳಿಲ್ಲ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ? ಇವತ್ತು ರೈತನ ಬಗ್ಗೆ ಕಾಳಜಿ ಇಲ್ವೇ? ಈ ರೈತ ಸರ್ಕಾರ ಬರಬೇಕಾದ್ರೆ ಮೂಲ ನಾವು ರೈತರ ಕಾರಣ. ಇಡೀ ರಾಜ್ಯಾದ್ಯಂತ, ಇಡೀ ರಾಷ್ಟ್ರಾದ್ಯಂತ
ಸರ್, ನನ್ನ ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಪ್ರತಿಯೊಂದು ಸರ್ಕಾರದ ರಚನೆ ಹಿಂದೆ ರೈತರಿದ್ದಾರೆ ಅಂತ ಹೇಳ್ತಾ ಇದ್ದೀರಿ, ಸತ್ಯ. ಆದ್ರೆ ಇವತ್ತು ರೈತರ ಪರವಾಗಿ ಧ್ವನಿ ಎತ್ತೋರೇ ಇವತ್ತು ಅಸೆಂಬ್ಲಿನಲ್ಲಿ ಕಡಿಮೆ ಆಗಿದೆ ಅಂತವ್ರಿಗೆ ಏನನ್ನ ಹೇಳಕ್ ಬಯಸ್ತೀರಿ?
ಇದು ಮೂಲ ಪ್ರಶ್ನೆ. 224 ಜನ ಏನು ನಮ್ಮ ಅಸೆಂಬ್ಲಿಗೆ ಹೋಗ್ತಾರೋ 95% ಎಲ್ಲ ರೈತರ ಮಕ್ಕಳು ಅಂತೇಳಿ ಹೋಗ್ತಾರಲ್ಲಿ. ಅಂದರೆ ರೈತನ ಬಗ್ಗೆ ಒಬ್ಬ ಆದರೂ ಕೂಡ ಕಾಳಜಿ ಆಯ್ತಾ?
ಅಂದ್ರೆ ಅದು ಬರೀ ಚುನಾವಣೆಯಲ್ಲಿ ರೈತರ ಮಕ್ಕಳು, ರೈತರ ಪರ ಧ್ವನಿ ಎತ್ತುವಂಥದ್ದು, ಹೋರಾಟಗಳು ಎಲ್ಲವೂ ಕೂಡ ಅವ್ರ ಹಿಸ್ಟ್ರಿಯನ್ನು ನೋಡ್ತಾ ಇದ್ರೆ ಬರೀ ರೈತರ ಪರವಾಗಿ ಹೇಳಿಕೆಗಳಿರ್ತದೆ, ಎಲ್ಲ ಒಂದು ಮಾಧ್ಯಮದ ಹೇಳಿಕೆಗಳು ಅಥವಾ ಜನರ ಪರ ಜನರ ಒಂದು ಸಮಾವೇಶಗಳಲ್ಲಿ ಮಾತಾಡ್ತಕ್ಕಂಥ ರೀತಿ ಎಲ್ಲವೂ ಕೂಡ. ಆದ್ರೆ ಚುನಾಯಿತರಾಗಿ ವಿಧಾನಸೌಧದ ಮೆಟ್ಟಲನ್ನ ಹತ್ತಿದ ತಕ್ಷಣವೇ ಅದೆಲ್ಲವೂ ಕೂಡ ಒಂದು ರೀತಿ ಬದಲಾಗ್ತಾ ಇರ್ತಕ್ಕಂಥ ಸನ್ನಿವೇಶಗಳನ್ನ ಕಾಣ್ತಾ ಇಲ್ವಾ ಈ ದಿನಗಳಲ್ಲಿ ಅಂತ?
ಸ್ವತಂತ್ರ ಪೂರ್ವದಲ್ಲಿ ಅಥವಾ ಸ್ವತಂತ್ರ ನಂತರದಲ್ಲಿ ಇದ್ದಂಥ ರಾಜಕಾರಣಿಗಳು ಕೇವಲ ಗಾಂಧಿ ಸಿದ್ಧಾಂತದ ಮೇಲೆ ಇದ್ದಂಥ ರಾಜಕಾರಣಿಗಳು. ಅಂದರೆ 2000ದ ಮೇಲೆ ಬಂದಂಥ ಏನು ಈಗಿನ ರಾಜಕಾರಣಿಗಳಿದಾರಲ್ಲ, ಇವರೆಲ್ಲ ಒಂದು ರೀತಿಯಲ್ಲಿ ಈ ಭ್ರಷ್ಟರ ಭ್ರಷ್ಟರ ಕೂಟ ಆಗೈತಿ. ಇವತ್ತು ರೈತನ ಮೇಲೆ ಪ್ರಮಾಣ ಮಾಡಿದಂಥ ಅನೇಕ ಮುಖ್ಯಮಂತ್ರಿಗಳು ರೈತನ ಬೆನ್ನು ಮೂಳೆ ಮುರಿದ್ರು. ಅನೇಕ ರಾಜಕಾರಣಿಗಳು ಎಲೆಕ್ಷನ್ ಬಂದಾಗ ಮಾತ್ರ ರೈತರು ಕಾಣ್ತಾರೆ, ಆದರೆ ಎಲೆಕ್ಷನ್ ಆದಮೇಲೆ ಯಾವುದೇ ಒಂದು ಗ್ರಾಮಕ್ಕೂ ಕೂಡ ಕೆಲವು ಬರೆದಂಥ MLAಗಳು ಕೂಡ ಇದ್ದಾರೆ. ಇದನ್ನು ಧಿಕ್ಕರಿಸಬೇಕು ಅಂತೇಳಿ ಈಗಾಗಲೇ ರಾಜ್ಯಾದ್ಯಂತನೂ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಭಾಳ ದಿಟ್ಟತನವಾದ ಹೋರಾಟಕ್ಕೆ ನಾಂದಿ ಆಗ್ತಾಯಿದ್ವಿ. ಈಗಾಗಲೇ ಆಡ್ತಾನೆ ಇದ್ವಿ. ಅವ್ರು ಏನು ಆಶ್ವಾಸನೆ ಕೊಟ್ಟರು, ಇವತ್ತು ಭೂಮಿನೇ ಕೀಳ್ತಾ ಇದ್ರಿ, ಬೆಳೆದಂಥ ಬೆಳೆಗೆ ನ್ಯಾಯ ಇಲ್ಲ. ಇವತ್ತು ವಿದ್ಯುತ್ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಈ ಸಂದರ್ಭದಲ್ಲಿ ಪ್ರತಿ ನಾಗರಿಕನಿಗೂ, ಬರೀ ರೈತರಲ್ಲ ನಾಗರಿಕನಿಗೂ ಕೂಡ ಡಿಜಿಟಲ್ ಮೀಟ್ರ್ ಆಗ್ತಾಯಿದ್ರಿ. ಯಾವ ಉದ್ದೇಶ ಮೇಲೆ ಆಗ್ತಾಯಿದ್ರಿ? 800 ರೂಪಾಯಿ ಮೀಟ್ರು, 5,000, 8,000, 28,000 ಯಾವ ಉದ್ದೇಶದ ಮೇಲೆ ನೀವು ಆಗ್ತಾಯಿದ್ದೀರಿ? ರೈತನ ಹಾಳು ಮಾಡಕ್ಕೆ ತಾವಿದ್ದೀರಾ? ಇವತ್ತು ಭೂಮಿ ಫಲವತ್ತಾದಂಥ ಭೂಮಿನ ನೀವು ಕದೀತಾ ಇದ್ದೀರಲ್ಲ, ಏನಿದೆ ಅರ್ಥ? ನಿಮ್ಮ ಕೈಗಾರಿಕಾ ನೀತಿಯಲ್ಲಿ ಐತೆ, ಕೃಷಿ ಏತರ ಭೂಮಿಯಲ್ಲಿ ಕೈಗಾರಿಕೆ ಮಾಡಬೇಕು ಅಂತೇಳಿ ಇವತ್ತು ಫಲವತ್ತಾದಂಥ ಕೃಷಿ ಭೂಮಿ ಏನು ಇವತ್ತು ವಿಷಯ ಇದೆ. ಇವತ್ತು ಜಂಗಮಕೋಟೆ ಹೋಬಳಿ 2823 ಎಕರೆ ಭೂಮಿ ಫಲವತ್ತಾದಂಥ ವೃತ್ತವಾದಂಥ ಭೂಮಿ.
ಅಂದರೆ ಅವರು ಇನ್ನೂ ಒಂದು ರೀತಿ ಸರ್ಕಾರದ ಹೇಳಿಕೆಗಳು, ಅಭಿವೃದ್ಧಿ ಮಾಡಬಾರ್ದಾ, ಅಭಿವೃದ್ಧಿಗೋಸ್ಕರ ತಗೊಳ್ತಾ ಇದ್ದೀವಿ, ಮತ್ತೆ ಅದಕ್ಕೆ ಪರಿಹಾರ ಕೊಡ್ತಾ ಇದ್ದೀವಿ, ಆ ಭೂಮಿಯ ಒಂದು ಬೆಲೆ ಏನಿದೆ ಅದನ್ನ ಕೊಡ್ತಾ ಇದೀವಲ್ಲ ಅಂತ ಕೇಳ್ತಾರೆ.
ಅಭಿವೃದ್ಧಿ ವಿಚಾರದಲ್ಲಿ ಇಡೀ ರೈತ ಕುಲ ನಿಮ್ಮ ಜೊತೆಯಲ್ಲಿ ಇರ್ತೇವೆ ನಾವು. ಅಂದರೆ ಕೈಗಾರಿಕೆ ಮಾಡಬೇಕಾದ್ರೆ ಭೂಮಿ ಎಷ್ಟು ಬೇಕು? 1 ಎಕರೆ, ಅರ್ಧ ಎಕರೆ, ಮುಕ್ಕಾಲು ಎಕರೆ, 2 ಎಕರೆ. ಯಾಕಪ್ಪ 100 ಎಕರೆ ಕೊಡ್ತೀಯಾ? ಯಾಕಪ್ಪ 500 ಎಕರೆ ಕೊಡ್ತೀಯಾ? ಏನಕ್ಕೆ ಕೈಗಾರಿಕೆ ಬೇಕು? ನೀವು ಕೈಗಾರಿಕೆ ತಾನು ಬೇಕಾಗಿರೋದು. ಬೆಂಗಳೂರು ಗ್ರಾಮಾಂತರದ ದೇವನಹಳ್ಳಿಯ ಪಕ್ಕದಲ್ಲಿ ಕೈಗಾರಿಕೆ ಮಾಡಬೇಕು ಅಂತೇಳಿ ಯೂನಿವರ್ಸಿಟಿಗೆ ಯಾಕೆ ಕೊಟ್ರಿ? ಇವತ್ತು ಖರ್ಗೆ ಮಗನಿಗೆ ಯಾಕೆ ಜಮೀನು ಕೊಟ್ರಿ? ಅದೇ ರೀತಿ ಇವತ್ತು ಬೊಮ್ಮಾಯಿಯವರು ಮಾಜಿ ಮುಖ್ಯ ಅವ್ರಿಗೆ ಯಾಕೆ ಕೊಟ್ರಿ? ಇನ್ನೂ ಅನೇಕ ಉದಾಹರಣೆಗಳು. ಅಂದರೆ ಕೈಗಾರಿಕೆ ಮಾಡಬೇಕಲ್ಲ, ಕೈಗಾರಿಕೆ ಮಾಡಬೇಕು. ಅಂದರೆ ರಾಜ್ಯದಲ್ಲಿ 2.5 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ನೀವು ಕೈಗಾರಿಕಾ ಭೂಮಿ ತಗೊಂಡಿದ್ರಿ. ಇವತ್ತು ಒಂದು ಜೀವ ಓಡಿಸಿ ಎಷ್ಟು ಕೈಗಾರಿಕೆಗಳಿದ್ದಾವೆ ಅಂತೇಳಿ. ಅಂದರೆ ಕೈಗಾರಿಕಾ ಹೆಸರಲ್ಲಿ ಭೂಮಿನ ಖರೀದಿ ಮಾಡ್ತಾಯಿದ್ರಿ. ಇವತ್ತು ಬೆಂಗಳೂರಿನ ಏರ್ಪೋರ್ಟ್ ಕೈಗಾರಿಕೆ ವಿಚಾರದಲ್ಲಿ ತಗೊಂಡ್ರಿ. ಇವತ್ತು 3 ಕಂಪ್ನಿಗಳು ಮಾಡಿದ್ರಿ, ಮಾರಿದ್ರಿ. ಅಂದರೆ ಅವನ ಪರಿಸ್ಥಿತಿ ಏನಾಗಬೇಕು ಅಲ್ಲಿ ರೈತನ ಪರಿಸ್ಥಿತಿ? ಇವತ್ತು ಅವನದು 5 ಲಕ್ಷಕ್ಕೆ ಮಾರಿದಂಥ ಒಬ್ಬ ಎಕರೆಗ ಇವತ್ತು ಒಂದು ಅಡಿ ಕನಿಷ್ಠ ಪಕ್ಷ 1,000 ಅಡಿಗೆ ಹೋಗೈತಿ, 1 ಲಕ್ಷಕ್ಕೆ ಹೋಗೈತೆ ಆ ಬೆಲೆಯಲ್ಲಿ. ಅಂದರೆ ಯಾವ ರೀತಿ ನಿಮ್ಮ ಧೋರಣೆ? ಇವತ್ತು ಬೆಂಗಳೂರು ಸುತ್ತಮುತ್ತನೇ ಕೈಗಾರಿಕೆ ಬೇಕಾ? ಇವತ್ತು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕದಲ್ಲಿ ಕೈಗಾರಿಕೆ ಬೇಡವೇ?
ಸರ್, ತಾವೇ ತಿಳಿಸಿದ್ದಾಗೆ ರೈತರ ಪರವಾಗಿ ಸರ್ಕಾರ ಮಾತಾಡ್ತಾ ಇಲ್ಲ. ಈಗಾಗಲೇ ತಾವು ರೈತರ ಪರವಾಗಿ ಹಲವಾರು ಬೇಡಿಕೆಗಳನ್ನ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರಿ. ಅದಕ್ಕೆ ಯಾವುದಕ್ಕೂ ಕೂಡ ಸರ್ಕಾರ ಸ್ಪಂದಿಸಿಲ್ಲ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಜನರಿಗೆ, ಪ್ರಜೆಗಳಿಗೆ ಇವತ್ತು ಮಾನ್ಯತೆ ಇಲ್ಲ ಅನ್ನೋದು ತಮ್ಮ ವಾದವಾಗಿದೆ. ತಮ್ಮ ಹೋರಾಟದ ನೀತಿಯನ್ನು ನೋಡಿದ್ರೆ ಕಾಣ್ತಾ ಇದೆ. ಏನನ್ನ ಸರ್ಕಾರಕ್ಕೆ ಕೊನೆಯದಾಗಿ ಹೇಳಕ್ ಬಯಸ್ತೀರಾ?
ಏನು ರೈತರ ವಿಚಾರದಲ್ಲಿ ಈ ರೀತಿ ಅಂದರೆ ಒಂದು ಮಲತಾಯಿ ಧೋರಣೆ ತಾವೇನೇ ಒಂದು ಮುಂದುವರಿಸಿದ್ದಾದರೆ 1980ರ ದಶಕದಲ್ಲಿ ಇತಿಹಾಸ ಕಂಡಂಥ ಕಾಂಗ್ರೆಸ್ಸನ್ನು ಮೂಲೆಗುಂಪು ಮಾಡಿದ್ದು ಇದೇ ರೈತ ಸಂಘ ಅಂತೇಳಿ ಜ್ಞಾಪಿಸ್ತೇವೆ. ಮೊನ್ನೆ ಏನು ನೀವು ಬಂದಿದ್ದೀರಿ 2022, 23, 24ಕ್ಕೆ ತಾವು ಬಂದಿದ್ದೀರಿ, ಬರಲಿಕ್ಕೂ ಕೂಡ ರೈತ ಸಂಘ ಮೂಲ ಕಾರಣ. ಯಾಕೆ ಕಾರಣ ಅಂದರೆ ನಮ್ಮ ಕೃಷಿ ಕಾಯ್ದೆಗಳನ್ನು ವಾಪಸ್ ಮಾಡಿಲ್ಲ ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ದಿಟ್ಟವಾದಂಥ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿದ ಫಲ ನೀವು ಬಂದಿದ್ದೀರಿ. ನೀವೇನಾದರೂ ಬರಿಲ್ಲ ಅಂದರೆ ನಾವೇ ಆಡಳಿತ ಮಾಡ್ತೀವಿ. ರೈತರೇ ಆಡಳಿತ ಮಾಡುವಂಥ ಸಂದರ್ಭ ಬಂದೈತೆ. ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿ ನಮ್ಮದೇ ಪಕ್ಷವನ್ನು ಕಟ್ಟುವ ಕೆಲಸ ನಾವು ಮಾಡ್ತೇವೆ.